Mother's milk is the first food what we have, our liver has memory. ಆಯ್ತಾ? ತಿಂದಿರ್ತೀರಿ, ಹೊಟ್ಟೆ ಒಳಗಡೆ ಇದ್ದು ಲೋಕಕ್ಕೆ ಬಂದ್ರಿ, ಮಗುವಾಗಿ ಆಚೆ ಲೋಕಕ್ಕೆ ಬಂದ್ರಿ. How we react? First so blood flow ಆದಾಗ the moment the pressure will be more, ಜಾಸ್ತಿ ಪಂಪ್ ಆಗುತ್ತೆ. This is Anahata chakra. ಏನಿದು? There are seven chakras in our body. This is Anahata. Release your legs. Release your legs. Relax, relax. ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ. ವೈದ್ಯಕೇನ ಲೋಕಾ ಸಮಸ್ತಾ ಸುಖಿನೋ ಭವಂತು.
ಡಾಕ್ಟರ್ ಶ್ರೀ ಅವರಿಗೆ ನಿರ್ದೇಶಕರು ಬಸವರಾಜ್ ಅವರು
ಯೋಗ ದಿನಾಚರಣೆ ಅಂಗವಾಗಿ ಕರ್ನಾಟಕ ಹಾಲು ಮಹಾಮಂಡಳಿಯ ಕೇಂದ್ರ ಕಚೇರಿಯಲ್ಲಿ ಇವತ್ತೇನು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ನಮ್ಮ ಅಧಿಕಾರಿ ಮಿತ್ರರು ತುಂಬ ಖುಷಿ ಖುಷಿಯಾಗಿ ಎಲ್ಲರೂ ಪಾಲ್ಗೊಂಡಿದ್ದರು. ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂತಂದರೆ, ನಮಗೆ ಬರ್ತಕ್ಕಂಥ ಏನು ಒತ್ತಡಗಳನ್ನು ನಿವಾರಣೆ ಮಾಡಲಿಕ್ಕೆ ಈ ಯೋಗ ಅನ್ನೋದು ಅನಿವಾರ್ಯ ಆಗಿದೆ. ಯೋಗ ಒಂದು ಪ್ರತಿದಿನದ ಅವಿಭಾಜ್ಯ ಅಂಗ ಅಂತ ತಿಳ್ಕೊಂಬಿಟ್ಟು ಪ್ರತಿದಿನ ನಾವು ಯೋಗವನ್ನು ಆಚರಣೆ ಮಾಡೋದ್ರ ಮುಖಾಂತರ ಅಥವಾ ಯೋಗವನ್ನು ಮಾಡೋದ್ರ ಮುಖಾಂತರ ಅಥವಾ ಯೋಗವನ್ನು ಪ್ರಾಕ್ಟೀಸ್ ಮಾಡೋದ್ರ ಮುಖಾಂತರ ನಮ್ಮಲ್ಲಿರ್ತಕ್ಕಂಥ ದೈನಂದಿನ ಏನು ಒತ್ತಡಗಳಿರ್ಬೋದು, ಮಾನಸಿಕ ಒತ್ತಡ ಇರ್ಬೋದು, ಇತರೆ ಒತ್ತಡಗಳಿರ್ಬೋದು, ಅದನ್ನು ನಿವಾರಣೆ ಮಾಡಲಿಕ್ಕೆ ಅತ್ಯಂತ ಅನುಕೂಲ ಆಗುತ್ತೆ ಅನ್ನೋದು ತುಂಬ ಒಂದು ಇವತ್ತು ಒಂದು ಆ ಕಾರ್ಯಕ್ರಮದ ಉದ್ದೇಶ. ಅದೇ ರೀತಿ ಮುಂದಿನ ದಿನಗಳಲ್ಲಿಯೂ ಸಹ ಪ್ರತಿದಿನ ಎಲ್ಲರೂ ಯೋಗದಲ್ಲಿ ಪಾಲ್ಗೊಳ್ಳಬೇಕು, ಎಲ್ಲರೂ ಫಿಟ್ಟಾಗಿರಬೇಕು. ಎಲ್ಲರೂ ಫಿಟ್ಟಾಗಿದ್ದರೆ ಮಾತ್ರ ಸಂಸ್ಥೆಗೆ ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ಮೊಟ್ಟ ಮೊದಲನೇದಾಗಿ ವಿಶ್ವ ಯೋಗ ದಿನಾಚರಣೆ ಶುಭಾಶಯಗಳು. NDDB ವತಿಯಿಂದ ನಮಗೆ ಒಂದು ಇನ್ಸ್ಟ್ರಕ್ಷನ್ಸ್ ಬಂದಿತ್ತು, ಎಲ್ಲ ಕಹಮ ಮತ್ತು ಅದರ ಘಟಕಗಳಲ್ಲಿ ಹಾಗೂ ಒಕ್ಕೂಟಗಳಲ್ಲಿ ಸಹ ಇವತ್ತು ಯೋಗ ಸಂಗಮ, ಯೋಗ ದಿನಾಚರಣೆಯನ್ನು ಆಚರಿಸಬೇಕು ಅಂತ ಹೇಳಿ, ಅದರಂತೆ ನಾವು ಸಹ ಇಲ್ಲಿ ಆಯೋಜಿಸಿದ್ವಿ. ನಮಗೆ ಬಹಳ ಬೇಗ ಇದನ್ನು ಇಟ್ಟಿದ್ರಿಂದ ಬಹಳ ದೂರದಿಂದ ಬರುವಂಥ ಸಿಬ್ಬಂದಿಗಳು ಬರ್ತಾರೋ ಬರಲ್ವೋ ಅನ್ನೋ ಒಂದು ಅಳುಕು ಇದ್ದೇ ಇತ್ತು. ಆದರೆ ತುಂಬ ಉತ್ತಮ ರೀತಿಯಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಸ್ಪಂದಿಸಿ ಈ ಒಂದು ಯೋಗ ಸಂಗಮ, ಯೋಗ ದಿನಾಚರಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ತುಂಬ ಹೆಮ್ಮೆ ಇದೆ. ಹಾಗೆ ಎಲ್ಲರಿಗೂ, ಭಾಗವಹಿಸಂಥ ಎಲ್ಲರಿಗೂ ಸಹ ನಾನು ಕಹಮ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ನಮ್ಮ ಕೇಂದ್ರ ಕಚೇರಿಯಲ್ಲಿ 11ನೇ ಇಂಟರ್ನ್ಯಾಷನಲ್ ಯೋಗ ಡೇನ ಸೆಲೆಬ್ರೇಷನ್ ಮಾಡಿದ್ದು. ಎಲ್ಲರೂ ತುಂಬ ಉತ್ಸಾಹದಿಂದ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಯೋಗ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದಯವಿಟ್ಟು ಎಲ್ಲರೂ ದಿನ ಮಾಡಿ.
ಮಾಡಬೇಕು. ನಮ್ಮ ಡೇ ಟು ಡೇ ಸ್ಕೆಡ್ಯೂಲಲ್ಲಿ ಯಾರೂ ಸಮಯ ಮಾಡ್ಕೊಳ್ಳಲ್ಲ. ಎಲ್ಲರೂ ಅವ್ರಿಗೆ 1 ಅವರ್ ಅಂತ ಎತ್ತಿಟ್ಬಿಟ್ಟು ಡೈಲಿ ಯೋಗ ಮಾಡಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಮೆಂಟಲ್ ಸ್ಟ್ರೆಸ್ಸನ್ನು.
ಯೋಗ ಅಂದರೆ ಅದು ನಮ್ಮ ಕಲ್ಚರ್, ಭಾರತ ದೇಶದ ಸಂಸ್ಕೃತಿ. ನಾವು ಉಳಿಸ್ಬೇಕು, ಬೆಳೆಸಬೇಕು. ಅದ್ರ ಜೊತೆಗೆ ನಮ್ಮ ಇದರಿಂದ ನಮ್ಮ ಆರೋಗ್ಯನೂ ಉತ್ತಮಗೊಳ್ಳುತ್ತೆ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇಂದು ಕೆಎಂಎಫ್ನಲ್ಲಿ ಆಚರಿಸಿದ್ದೇವೆ. ಯೋಗ ಅನ್ನೋದು ನಮ್ಮ ಆರೋಗ್ಯದ ಭಾಗ್ಯ ಅಂತ ಹೇಳ್ತೀವಿ. ಕೆಎಂಎಫ್ನ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಯೂಸ್ ಮಾಡಿಕೊಂಡು ಯೋಗವನ್ನು ಅಭಿವೃದ್ಧಿ, ನಮ್ಮ ಹೆಲ್ತ್ ಅಭಿವೃದ್ಧಿ ಪಡಿಸ್ಕೊಳ್ಳೋದಕ್ಕೆ ನಾನು
ಕರ್ನಾಟಕ ಹಾಲು ಮಹಾಮಂಡಳದಲ್ಲಿ ಇಂದು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಯೋಗ ದಿನಾಚರಣೆಯನ್ನು ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಎಲ್ಲರೂ ಉತ್ಸುಕರಾಗಿ ಬಂದು ಪಾಲ್ಗೊಂಡಿದ್ದರು. ಅದು ವಿಶೇಷವಾಗಿತ್ತು. ಯಾಕಂದರೆ ಬೆಳಿಗ್ಗೆ ಬೆಂಗಳೂರು ಟ್ರಾಫಿಕಲ್ಲಿ ಬೆಳಗ್ಗೆನೇ ಬಂದುಬಿಟ್ಟು ಯೋಗ ತರಬೇತಿ ತೊಗೊಳೋದಂದರೆ ಕಷ್ಟ ಸಾಧ್ಯ. ಆದಾಗ್ಯೂ ಕೂಡ ಎಲ್ಲರೂ 8 ಗಂಟೆಗೆ ಸರಿಯಾಗಿ ಇಲ್ಲಿ ಹಾಜರಾಗಿದ್ದು ಯೋಗ ತರಬೇತಿ ಪಡೆದರು. ಯೋಗ ತರಬೇತಿ ಪಡೆಯೋದಲ್ಲದೆ ಎಲ್ಲರಿಂದ ಒತ್ತಾಯ ಮಾಡ್ತಾ ಇದ್ದಾರೆ, ಇದನ್ನು ಕಂಟಿನ್ಯೂ ಮಾಡಿ ಪ್ರತಿದಿನ ಹೇಳ್ಕೊಡಿ ಅಂತ. ಈ ನಿಟ್ಟಿನಲ್ಲಿ ಕರ್ನಾಟಕ ಹಾಲು ಮಹಾಮಂಡಳದಲ್ಲಿ ಮತ್ತು ಎಲ್ಲ ಘಟಕಗಳಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಯೋಗ ತರಬೇತಿಯನ್ನು ಕೊಡಿಸೋದ್ರ ಬಗ್ಗೆ ವ್ಯವಸ್ಥಾಪಕ ನಿರ್ದೇಶಕರು ಮುಂದಿನ ನಿರ್ಧಾರವನ್ನು ಕೈಗೊಂಡಿದ್ದಾರೆ.
11th International Yoga Day. Hip hip! Hip hip! KMF hip hip! Hip hip!